ಈಗಾಗಲೇ ಆರೋಪಿಗಳನ್ನ ಕಸ್ಟಡಿಗೆ ಕೊಡಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಗೆ ದರ್ಶನ್ ಸೇರಿದಂತೆ ಆರೋಪಿಗಳನ್ನ ಕರೆ ತಂದಿದ್ದಾರೆ ಪೊಲೀಸರು. ಕಸ್ಟಡಿಗೆ ನೀಡಿದ ಹಿನ್ನೆಲೆ ಸಾಂತ್ವನ ಕೇಂದ್ರಕ್ಕೆ ಪವಿತ್ರ ಗೌಡರನ್ನ ಶಿಫ್ಟ್ ಮಾಡಲಾಗಿದೆ. ಪವಿತ್ರ ಗೌಡರನ್ನ ಈಗ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇತ್ತ ದರ್ಶನ್ ಮತ್ತು Pavitra Gowda ಸೇರಿದಂತೆ 13 ಆರೋಪಿಗಳನ್ನ ಮತ್ತೆ ಕಸ್ಟಡಿ ಕೊಟ್ಟಿರೋದ್ರಿಂದ ಉಳಿದ ಎಲ್ಲ ಆರೋಪಿಗಳನ್ನ ಈಗ ಪೊಲೀಸ್ ಕಸ್ಟಡಿಗೆ ಕರ್ಕೊಂಡು ಬರಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಗೆ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ದರ್ಶನ್ ಮತ್ತು ಗ್ಯಾಂಗ್ಗೆ ಈಗ ಮತ್ತೆ ಶುರುವಾಗುತ್ತೆ ಪೊಲೀಸರ ಮತ್ತೊಂದು ಹಂತದ ಡ್ರಿಲ್. ದರ್ಶನ್ ಸೇರಿದಂತೆ ಐವರನ್ನ ಮೈಸೂರಿಗೆ ಕರೆದೊಯ್ದು ಮಹಜರು ಕೂಡ ಮಾಡಲಾಗುತ್ತೆ. ಈಗಾಗಲೇ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ಅದೇ ಅಂಶವನ್ನ ಮೆನ್ಷನ್ ಮಾಡಿದ್ರು. ಮೈಸೂರಿಗೆ ಕರೆದೊಯ್ದು ಮಹಜರು ಮಾಡಬೇಕಾಗುತ್ತೆ, ಹಾಗಾಗಿ ನಮ್ಗೆ ಸಮಯಾವಕಾಶ ಬೇಕು, ಹಾಗಾಗಿ ಕಸ್ಟಡಿಗೆ ಕೊಡಿ ಅಂತ ಕೇಳಿದ್ರು. ಯಾಕೆಂದ್ರೆ ಕೊಲೆ ಆದ ಬಳಿಕ ದರ್ಶನ್ ಸಿಕ್ಕಿದ್ದು ಮೈಸೂರಿನಲ್ಲಿ, ಅಲ್ಲೂ ಕೂಡ ಮಹಜರು ಮಾಡಬೇಕು ಅಂತ ಮೈಸೂರಿನಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸ್ಕೊಳ್ತಾ ಇದ್ದಾರೆ. ಕೊಲೆ ಬಗ್ಗೆ ಮೈಸೂರಿನಲ್ಲಿ ಸಂಭಾಷಣೆ ಮಾಡಿರುವಂತಹ ಆರೋಪಿಗಳೇನಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸಂಭಾಷಣೆ ಇದೆ, ಮೊಬೈಲ್ನಲ್ಲಿ ಕಾಲ್ ಡೀಟೇಲ್ಸ್ ಏನಿದೆ ಅದೆಲ್ಲದನ್ನು ಕೂಡ ತೆಗಿಬೇಕಾಗುತ್ತೆ. ಮೊಬೈಲ್ಗಳನ್ನ ರಿಟ್ರೀವ್ ಮಾಡೋದಕ್ಕೆ ಕೂಡ ಒಂದಷ್ಟು ಸಮಯ ಬೇಕಾಗುತ್ತೆ. ಹಾಗಾಗಿ ಆರೋಪಿಗಳನ್ನ ಈಗಾಗಲೇ ಕಸ್ಟಡಿಗೆ ಪಡ್ಕೊಳ್ಳಲಾಗಿದೆ. ಇತ್ತ A1 ಆರೋಪಿ ಪವಿತ್ರ ಗೌಡರನ್ನ ಕೂಡ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳುಹಿಸಿಕೊಡ್ಲಾಗಿದೆ. ಇತ್ತ ಆರೋಪಿಗಳಿಗೆ ಮತ್ತೊಂದು ಹಂತದ ಡ್ರಿಲ್ ಕೂಡ ಸಂದರ್ಭದಲ್ಲಿ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಗಳು ಒಂದ್ ಕಡೆ ಸಾಕ್ಷಿ ಆದ್ರೆ ಮತ್ತೊಂದ್ ಕಡೆ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿದಾವೆ. ಇಲ್ಲಿವರೆಗೂ ಸಿಕ್ಕಿರುವಂತ ಸಾಕ್ಷ್ಯಾಧಾರಗಳು 21. ಹಾಗಾಗಿ ಆ ಎಲ್ಲಾ ಸಾಕ್ಷಿಗಳನ್ನ ಇಟ್ಕೊಂಡು ಕೂಡ ತನಿಖೆ ಮಾಡ್ತಾ ಹೋಗ್ತಾರೆ.